ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಕೊಂಡವ್ರೆ ಮಹಾನ್ ಭಾವ. ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ? ಹೆಸರಿಟ್ಟ ತಕ್ಷಣ ನೀವು ಏನು ಹೆಸರಿಟ್ರು ನೀವು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರದ ಜನತೆ ದುಡ್ಡು, ಸರ್ಕಾರದ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ತೆರಿಗೆ ಹಣ ಸದ್ಬಳಕೆ ಗುಣಾತ್ಮಕವಾದಂಥ ಕೆಲಸಕ್ಕೆ ತಗೊಳ್ಳದೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರೆ ಎಷ್ಟೆಷ್ಟು ಖರ್ಚಾಗಿದೆ ಈ ರಾಜಕಾಲುವೆ ಹೆಸರಿನಲ್ಲಿ, ಹೂಳೆತ್ತ ಹೆಸರಿನಲ್ಲಿ, ಕಸ ಕ್ಲೀನ್ ಮಾಡೋ ಹೆಸರಿನಲ್ಲಿ ಏನೇನಾಗಿದೆ? ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರದ ಮಹಾನಗರ ಪಾಲಿಕೆ ಐದು ವರ್ಷ ಇದ್ರಿ, ಏನು ಮಾಡಿದ್ರಿ ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಹೇಳಿ? ಯಾವುದಾದ್ರೂ ಒಂದು ಉತ್ತಮವಾದಂಥ ಕೆಲಸ ಏನು ಮಾಡಿದ್ದೀವಿ ಅನ್ನೋದು ಹೇಳಬೇಕಲ್ಲ ಆ ಐದು ವರ್ಷದಲ್ಲಿ ಈ ಸಮಸ್ಯೆಗಳಿಗೆ. ನಾನು ಇಪ್ಪತ್ತು ತಿಂಗಳಲ್ಲಿ ಬಿ ಜೆ ಪಿ ಜೊತೆ ಸೇರಿ ಏನು ಮಾಡಿದ್ದೀನಿ ಅನ್ನೋದು ಕಣ್ಮುಂದೆ ಇದೆ. ಇಲ್ಲಿ ಪೆರಿಫೆರಿಯಲ್ ರಿಂಗ್ ರೋಡ್ಗೆ ಹದಿನಾಲ್ಕು ತಿಂಗಳಿದ್ನಲ್ಲ ನಾನು, ಇವ್ರ ಜೊತೆ ಸರ್ಕಾರ ಮಾಡಿದ್ನಲ್ಲ, ನಾಲ್ಕು ಸಾವಿರ ಕೋಟಿನ ಆ ರೈತರ ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಹಣ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡದೆ ಕೊಡ್ತೀನಿ ಅಂತ ಹೇಳಿ, ಕೊಡಬೇಕು ಅಂತೇಳಿ ಏನಪ್ಪ ಬಂಡಪಣ ಬೆಂಗಳೂರು ನಗರಕ್ಕೆ, ಪೆರಿಫೆರಿಯಲ್ ರಿಂಗ್ ರೋಡಿಗೆ. ಒಂದು ಬೆಂಗಳೂರು ನಗರದಲ್ಲಿ ನಿಮಗೆ ಕೆ ಆರ್ ಪುರಮಿಂದ ಒಂದು ಲೈನು ಒಂಬತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲಿವೇಟೆಡ್ ಕಾರಿಡಾರ್ ರೋಡು, ಅದಕ್ಕೆ ಹಣ ಕೊಡೋದಕ್ಕೂ ತೀರ್ಮಾನ ತಗೊಂಡೆ. ಪರಮೇಶ್ವರ್ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು. ನನ್ನ ಗಮನಕ್ಕೆ ಬರದೆ ಇವೆಲ್ಲ ಹೇಗೆ ಮಾಡ್ತೀರಿ? ಬೆಂಗಳೂರು ನಗರದಲ್ಲಿ ಏನೇ ಕೆಲಸ ಮಾಡಬೇಕು ನನ್ನ ಗಮನಕ್ಕೆ ತರಬೇಕು, ನಿಮ್ಮ ಜವಾಬ್ದಾರಿ ಅಲ್ಲ, ನನಗೆ ಬಿಡಬೇಕು ನೀವು. ಇದನ್ನು ಕ್ಯಾಬಿನೆಟ್ನಲ್ಲಿ ಹೇಳ್ತಾರೆ ಈ ಹದಿನಾಲ್ಕು ತಿಂಗಳು ಆಡಳಿತ ನಡೆಸಬೇಕಾದ್ರೆ.